ಬಿಜೆಪಿ ಸರ್ಕಾರದಿಂದ ಯಾವ ರೀತಿ ಆಗ್ತಾ ಇದೆ ಪ್ರತಿಭಟನೆಯನ್ನ ಮಾಡಿಕೊಂಡು ಬರ್ತಾ ಬೆಂಗಳೂರಲ್ಲಾಯ್ತು ಮಂಗಳೂರಲ್ಲಾಯ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದೇ ತಾರೀಕು ಇವತ್ತು ಸಂವಿಧಾನದ ರಕ್ಷಣೆ ಮಾಡಲಿಕ್ಕೆ ಮತ್ತು ಈ ಬೆಲೆ ಏರಿಕೆ ವಿರುದ್ಧ ವಿರುದ್ಧವಾಗಿ ನಾವು ವಿವಾದವನ್ನು ಮಾಡ್ತೇವೆ ಕೇಂದ್ರ ಸರ್ಕಾರ ಎಲ್ಲ ಸಾಮಗ್ರಿಗಳನ್ನು ಪೆಟ್ರೋಲ್ ಡೀಸೆಲ್ ಗ್ಯಾಸು ಚಿನ್ನ ಬೆಳ್ಳಿ ಎಣ್ಣೆ ಎಲ್ಲ ಪದಾರ್ಥಗಳನ್ನು ಬೆಲೆ ಏರಿಕೆ ಮಾಡಿ ಸಾಮಾನ್ಯ ಜನ ಎಲ್ಲ ತೊಂದರೆ ಅನುಭವಿಸ್ತಾ ಇದ್ದಾರೆ ಅದರ ಪ್ರತಿಭಟನೆಯನ್ನ ಮಾಡಿಕೊಂಡು ನಮ್ಮ ಪಕ್ಷ ನಮ್ಮ ಕೆಲಸ ನಾವು ಮಾಡ್ತೇವೆ ಇವತ್ತು ಮೊದಲನೇ ಬಾರಿಗೆ ಬಿ ಜೆ ಪಿಯವರು ಒಂದು ನಾಲ್ಕು ಜನ ಕಾರ್ಯಕರ್ತರ ಕಳಿಸಿ ಒಬ್ಬರು ಪಕ್ಷದ ಕಾರ್ಯಕರ್ತರು ಬ್ಲಾಕ್ ಅಧ್ಯಕ್ಷರು ನಮ್ಗೆ ಗೊತ್ತಿಲ್ಲ ನಡೆಸಿಕೊಟ್ಟು ನಮ್ಮ ಪ್ರತಿಭಟನೆ ಕಾಡಿಸಿಕೊಂಡು ಒಳಗಡೆ ಬಂದು ಗಪ್ಪ ಆಟ ಪ್ರದರ್ಶನ ಮಾಡಿ ಒಂದು ಕೂಡ ಕರೆಸಿ ಒಂದು ಒಪ್ಲೈಪಡಿಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ ನಾನಿವತ್ತು ಎಲ್ಲ ಬಿಜೆಪಿ ಮತ್ತು ವಿರೋಧ ಪಕ್ಷದ ಎಲ್ಲ ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೇನೆ ಈ ರೀತಿ ಈ ಪ್ರವೃತ್ತಿ ನಿಮ್ಮದು ನಡೀತಾ ಇದೆ ಇಡೀ ರಾಜ್ಯದಲ್ಲಿ ನಿಮ್ಮ ಒಂದು ಸಭೆನೂ ಮಾಡಕ್ ಬಿಡಲ್ಲ ಇದು ಕಾಂಗ್ರೆಸ್ ಪಕ್ಷದ ಒಂದು ಪ್ರತಿಜ್ಞೆ ಇದು ತಿಳ್ಕೊಳ್ಳಿ ನೋ ಪಾಯಿಂಟ್ ಆಫ್ ಟೈಮ್ ವಿಲ್ ನಾಟ್ ಅಲೋ ಎ ಸಿಂಗಲ್ ಪ್ರೋಗ್ರಾಮ್ ಆಫ್ ದಿ ಅಪೋಸಿಷನ್ ಪಾರ್ಟಿ ಟು ವಿ ಡನ್ ಇನ್ ಕರ್ನಾಟಕ ವಿತ್ ದಿಸ್ ಆಟಿಟ್ಯೂಡ್ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ನಾನು ಒಂದು ನೂಗನ್ನ ಸಂದೇಶವನ್ನ ಕೊಡಬೇಕಾಗುತ್ತದೆ ಹೋಗಿ ನಿಮ್ಮಿಂದ ಬೆಲೆ ಏರಿಕೆ ಆಗಿತ್ತು ಇದು ಫಸ್ಟ್ ಉತ್ತರ ಕೊಡೀವಿ ಯಾಕೆ ಚಿನ್ನದ ಬೆಲೆ ಜಾಸ್ತಿ ಆಯಿತು ಪೆಟ್ರೋಲ್ ಆಗಿತ್ತು ಡೀಸೆಲ್ ಆಯಿತು ಗ್ಯಾಸ್ ಆಗಿದೆ ನಾವು ಅದಕ್ಕೆಲ್ಲ ಸಹಾಯ ಮಾಡಬೇಕು ಮಾಡಬೇಕಂತೇಳಿ ಇವತ್ತು ನಾವು ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಜನ್ಮಿಟ್ಬೇಕು ನಿಮ್ಮೆಲ್ಲರ ಬದುಕಿನಲ್ಲಿ ನಾವು ಒಂದು ಭಾಗಿಯಾಗ್ತೇವೆ ಅದಕ್ಕೆ ಲೈಕ್ ಟು ವಾರ್ ನಾನು ಎಚ್ಚರಿಕೆ ಅಂತ ಹೇಳ್ತಾ ಇದ್ದೇನೆ ನಮ್ಮ ಕಾರ್ಯಕರ್ತರಿಗೆ ಇದನ್ನ ನೀವು ನೆಟ್ಟಿಂಗ್ ಮಾಡಿಕೊಂಡ್ರೆ ಸರಿ ಇಲ್ಲ ಅಂದರೆ ಇದೇ ಆಟಿಟ್ಯೂಡ್ ಏನಾದರೂ ಪ್ರಾರಂಭ ಆಗಿದೆ ನಮ್ಮ ಹೋರಾಟ ನಿಮ್ಮ ವಿರುದ್ಧ ಹೋರಾಟ ನನಗೆ ನಿಮ್ಗಿನ್ನೇ ಜಾಸ್ತಿ ಕಾರ್ಯರೂಪವನ್ನು ಮಾಡೋಷ್ಟು ಶಕ್ತಿ ಭಗವಂತ ಈ ರಾಜ್ಯಾದ್ಯಂತ ಕೊಟ್ಟಿದ್ದಾರೆ ಇದು ಬರೆಯಿಲ್ಲ ಸೊ ಆದ್ರಿಂದ ನಿಮ್ಮೆಲ್ಲರೂ ಕೂಡ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಷ್ಟು ನಮ್ಮ ಪಕ್ಷ ಕಾರ್ಯಕರ್ತರಿಗೆ ನೀವೇ ಸರಿ ಮಾಡಿಕೊಂಡು ಬುದ್ಧಿವಾದ್ರೆ ಸರಿ ಮಾಡಬೇಕು ಸರಿ ಇಲ್ಲ ಅಂದ್ರೆ ನಾನು ಎಲ್ಲೂ ಕೂಡ ನಿಮ್ಮ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ನಾನು ಕೊಡುವುದಿಲ್ಲ ಎಲ್ಲ ತರದ ಹೋರಾಟಕ್ಕೂ ಕೂಡ ನಾವು ಕೂಡ ಪ್ರತಿ ಹೋರಾಟಕ್ಕೆ ಸಿದ್ಧವಾಗಿದ್ದೇವೆ ಎನ್ನುವ ಮಾತನ್ನ ಹೇಳಿ ನಾನು ಕಾಯಿಸ್ತಾ ಇದ್ದೀನಿ ಇದೊಂದು ಎಚ್ಚರಿಕೆಯ ಗಂಟೆ ಅಂತ ನಾನು ಮನವಿ ಮಾಡ್ತೇನೆ ವಾರ್ನಿಂಗ್ ಇಷ್ಟು ಮಾತ್ರ ಹೇಳ್ತೀನಿ